ನಮ್ಮ ತಂದೆ ಹೆಸರು ಗಂಗಾಧರಯ್ಯ ಅಂತ, 67 ವರ್ಷ. ಇವರಿಗೆ ಕಾಲು ಊತ ಬರ್ತಾ ಇತ್ತು ಅಂದ್ಬಿಟ್ಟು ಒಂದು ಸಲ ಬೆಂಗಳೂರಲ್ಲಿ ಹಾಸ್ಪಿಟ್ಲಿಗೆ ತೋರ್ಸೋಣ ಅಂತ ಹೋದ್ವಿ. ಹಾಸ್ಪಿಟ್ಲಿನಲ್ಲಿ ರಿಪೋರ್ಟ್ ಮಾಡಿಸ್ಕೊಂಬನ್ನಿ, ಇದ್ಯಾಕೋ ಕಾಲು ಊತ ಜಾಸ್ತಿ ಇದೆ, ಏನೋ ಬೇರೆ ಥರ ಇರಂಗಿದೆ ಅಂತೇಳಿ ರಿಪೋರ್ಟ್ ಮಾಡ್ಸೋಕೆ ಹೇಳಿದ್ರು. ಜನರಲ್ ಡಾಕ್ಟರ್ ಹತ್ರ ಹೋಗಿದ್ವಿ. ಅಲ್ಲೊಂದು ಸಲ ರಿಪೋರ್ಟ್ ಮಾಡಿಸಿದ್ಮೇಲೆ ಏನೋ ಕ್ರಿಯೇಟಿನ್ ಜಾಸ್ತಿ ಇರಂಗಿದೆಯಲ್ಲ, ಒಂದು ಸಲ ನೆಫ್ರೋ ಹತ್ರ ರೆಫರ್ ಮಾಡಿದ್ರು. ನೆಫ್ರೋ ಹತ್ರ ಹೋದ್ವಿ. ನೆಫ್ರೋ ಹತ್ರ ಹೋಗ್ಲಾಗಿ ನೆಫ್ರೋದವರು ಕಿಡ್ನಿ ವೀಕ್ ಆಗಿದೆ, ಮೆಡಿಸನ್ ತೊಗೋಬೇಕು ಅಂತೇಳಿ ಮೆಡಿಸನ್ ಕೊಟ್ಟರು. ಆವಾಗ ನಮಗೆ ಒಂದು 4.5, 5 ಇತ್ತು ಕ್ರಿಯೇಟಿನು. ಅವ್ರು ಮೆಡಿಸನ್ ತೊಗೋತಾ ತೊಗೋತಾ ಅದು ಇದ್ದಕ್ಕಿದ್ದಂಗೆ 9, 9.5 ಗಂಟ ಹೋಗ್ಬಿಡ್ತು. ಅದಾದಮೇಲೆ ಅವರು ನಿಮಗೆ ಡಯಾಲಿಸಿಸ್ ಮಾಡಲೇಬೇಕು ಅಂತೇಳಿ ಅಪಾಯಿಂಟ್ಮೆಂಟ್ ಕೊಟ್ಟರು. ಅದಕ್ಕೆ ಮುಂಚೆ ನೀವು ಪಿಸ್ತೂಲ್ ಹಾಕ್ಸ್ಕೊಳ್ಳಿ ಅಂತೇಳಿ ಅಡ್ವೈಸ್ ಮಾಡಿದ್ರು. ಅದಕ್ಕೆ ತಕ್ಕನಾಗಿ ನಾವು ಪಿಸ್ತೂಲನ್ನೇ ಹಾಕ್ಸಿದ್ವಿ. ಪಿಸ್ತೂಲ ಹಾಕ್ಸಿ ನೆಕ್ಸ್ಟ್ ಡೇಟ್ಗೆ ಒಂದು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು ಡಯಾಲಿಸಿಸ್ ಮಾಡೋಕ್ಕೆ ಅಂತ. ನಾವು ಒಂದು ಸಲ ಹಿಂಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಈ ಯೋಗವನ ಬೆಟ್ಟಗಳು ಅನ್ನೋದನ್ನು ಒಂದು ಸಲ ನೋಡಿದ್ವಿ. ಹಾಗೆ ಕೆಲವ್ರನ್ನ ವಿಚಾರಿಸಿದ್ವಿ. ವಿಚಾರಿಸಿದಾಗ ಅವರು ಹೇಳಿದ್ರು, ಹೌದು ನಾವು ಈ ಥರ ಹೋಗಿದ್ವಿ, ಅಡ್ಮಿಟ್ ಆಗಿದ್ವಿ, ನಮಗೆ ಕಮ್ಮಿ ಆಗಿ ಕ್ರಿಯೇಟಿನ್, ಡಯಾಲಿಸಿಸ್ ಮಾಡ್ತಾಯಿದ್ವಿ, ಡಯಾಲಿಸಿಸ್ನ ಸ್ಟಾಪ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರು. ಅದಾದಮೇಲೆ ನಾವು ಯಾಕೆ ಒಂದು ಚಾನ್ಸ್ ತೊಗೋಬಾರ್ದು, ಡಯಾಲಿಸಿಸ್ಗೆ ಯಾಕೆ ಹೋಗಬೇಕು ಅಂತ ಯೋಚನೆ ಮಾಡಿ ಒಂದು ಸಲ ನೋಡೋಣ ಅಂತ ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದಮೇಲೆ ಒಂದು ಸಲ ಪವಿತ್ರ ಮೇಡಮ್ ಹತ್ರ ಮೀಟ್ ಮಾಡಿದ್ವಿ. ಪವಿತ್ರ ಮೇಡಮ್ ಅವರು ನಮಗೆ ನೀಟಾಗಿ ಅಡ್ವೈಸ್ ಮಾಡಿದ್ರು, ನಿಮಗೆ ಕಾಯಿಲೆ ಗುಣಮುಖ ಆಗಬೇಕು ಅಂದರೆ ನೀವು ಫಸ್ಟು ದೇಹ ಶುದ್ಧಿ ಮಾಡ್ಕೋಬೇಕು, ನೀವು ಇಂಗ್ಲೀಷ್ ಮೆಡಿಸನ್ ತೊಗೋತಾ ಹೋದರೆ ತುಂಬ ಕಷ್ಟ ಆಗುತ್ತೆ ಅಂತೇಳಿ ಅಡ್ವೈಸ್ ಮಾಡಿದರು. ಅದಕ್ಕೆ ತಕ್ಕನಾಗಿ ನಾವು ಆಯಿತು ನೋಡೋಣ ಒಂದು ಸಲ ಈ ಮೆಡಿಸನ್ ತೊಗೊಳ್ಳೋಣ ಅಂತೇಳಿ ಮೆಡಿಸನ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮೆಡಿಸನ್ನು ತೊಗೋಕ್ಕೆ ಮುಂಚೆ ಶುಗರ್ ಒಂಚೂರು ಜಾಸ್ತಿ ಇತ್ತು, BPನೂ ಜಾಸ್ತಿ ಇತ್ತು. ಅದಕ್ಕೆ ತಕ್ಕನಾಗಿ ಮೆಡಿಸನ್ನು ಕೊಟ್ಟರು. ಆ ಮೆಡಿಸನ್ ತೊಗೋತಾ ತೊಗೋತಾ ಶುಗರು, BP ಎಲ್ಲ ನಾರ್ಮಲಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಕಾಲು ಊತ ಇತ್ತು, ತುಂಬ ಕಾಲು ಊತ ಇತ್ತು. ಕಾಲು ಊತ ಯಾಕಿದೆ ಅಂತ ನೋಡಿದಾಗ ಯೂರಿನು ಕರೆಕ್ಟಾಗಿ ಪಾಸ್ ಆಗ್ತಾ ಇರಲಿಲ್ಲ. ನಾವು 1 ಲೀಟ್ರ್ ನೀರು ಕುಡಿದ್ರೆ ಒಂದು 780, 750 ml, 600 ml ಮಾತ್ರ ನೀರು ಆಚೆ ಹೋಗ್ತಾಯಿತ್ತು. ಅದಕ್ಕೂ ಅಡ್ವೈಸ್ ಮಾಡಿದ್ರು. ಅದು ಅಡ್ವೈಸ್ ಮಾಡೋದು ತೊಗೊಂಡ್ಮೇಲೆ ನಾವು 750 ml ನೀರು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇವ್ರು ಮೆಡಿಸನ್ ತೊಗೊಳ್ತಾ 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 750 ml ನೀರು ತೊಗೋತಾ ಇದ್ದಿದ್ದು 1500 ml ಅಷ್ಟು ನೀರು ಆಚೆ ಹೋಗೋಕೆ ಸ್ಟಾರ್ಟ್ ಮಾಡ್ತು. ಅದು ಆಚೆ ಹೋಗ್ತಾ ಹೋಗ್ತಾ ಕಾಲಲ್ಲಿ ಊತ ಇರೋ ಊತ ಎಲ್ಲ ಕಮ್ಮಿ ಆಗೋಕ್ಕೆ ಸ್ಟಾರ್ಟ್ ಮಾಡ್ತು. ಹಂಗೆ ನಾರ್ಮಲಾಗಿ ಶುಗರ್ಗೆ ಅಂತಲೇ ಇನ್ಸುಲಿನ್ ಕೊಟ್ಟಿದ್ದರು ಮುಂಚೆ ಮೆಡಿಸನ್ನ. ಆ ಇನ್ಸುಲಿನ್ ತೊಗೊಂಡು ತೊಗೊಂಡು ತುಂಬ ಸಾಕಾಗಿದ್ರು ನಮ್ಮ ತಂದೆ. ಇಲ್ಲಿ ಬಂದಮೇಲೆ ಇದಕ್ಕೆ ಅಂತಲೇ ಶುಗರ್ಗೆ ಅಂತಲೇ ಮೆಡಿಸನ್ ಸ್ಟಾರ್ಟ್ ಮಾಡಿದ್ರು. ಆ ಮೆಡಿಸನ್ ತೊಗೋತಾ ತೊಗೋತಾ ಇನ್ಸುಲಿನ್ನ ಸ್ಟಾಪ್ ಮಾಡಿದ್ದೀವಿ. ಈಗ ಶುಗರು ನಾರ್ಮಲಲ್ಲಿದೆ, BPನೂ ನಾರ್ಮಲಲ್ಲಿದೆ, ಕ್ರಿಯೇಟಿನು ಕಮ್ಮಿ ಆಗ್ತಾ ಬಂದಿದೆ. ಕ್ರಿಯೇಟಿನು 9.5 ಇದ್ದಿದ್ದು ಈಗ 5.5 ಬಂದಿದೆ. ಪಾರಂಪರಿಕ ವೈದ್ಯ ಹಾಗೂ ಆಯುರ್ವೇದಿಕ್ಕು ತೊಗೊಂಡ್ರೆ ದೇಹದಲ್ಲಿರೋ ಎಲ್ಲ ಕಶ್ಮಲಗಳು ಆಚೆ ಹೋಗಿ ಆರೋಗ್ಯ ಸುಧಾರಿಸಿ ಯಾವುದೇ ಕಾಯಿಲೆ ಇದ್ರೂ ಗುಣಮುಖ ಆಗ್ತಾರೆ ಅನ್ನೋದಕ್ಕೆ ಇದೊಂದು ತುಂಬ ಉತ್ತಮ ಉದಾಹರಣೆ ಆಗಿದೆ. ನೀವು ಬನ್ನಿ, ನಿಮಗೆ ಯಾರಾದರೂ ಬೇಕಿದ್ದರೆ ವೈದ್ಯ ಇಲ್ಲಿಗೆ ಬಂದು ತೋರಿಸಿ ನೀವು ಗುಣಮುಖರಾಗಿ, ಯಾರಿಗಾರು ಬೇಕಾದರೆ ಕರ್ಕೊಂಬನ್ನಿ, ಇಲ್ಲಿ ವೈದ್ಯ ಕೊಡಿಸಿ ಗುಣಮುಖರಾಗಿ ಹೋಗ್ಬೋದು. ಧನ್ಯವಾದಗಳು.